ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನು ಮತ್ತು ಸ್ಪರ್ಧಾ ಮಿತ್ರರನ್ನು ಅರ್ಥಶಾಸ್ತ್ರದ ಕೌಟಿಲ್ಯ ವೇದಿಕೆಗೆ ಮತ್ತೊಮ್ಮೆ ಸ್ವಾಗತಿಸುತ್ತಾ, ಹಿಂದಿನ ಎರಡು ವಿಡಿಯೋನಲ್ಲಿ ಬಜೆಟಿನ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳಲಾಗಿತ್ತು. ಇವತ್ತಿನ ಈ ಅವಧಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಕೇಂದ್ರ ಮುಂಗಡ ಪತ್ರದ ಬಗ್ಗೆ ಸ್ಪರ್ಧಾತ್ಮಕ ಪರೀಕ್ಷೆಯ ದೃಷ್ಟಿಕೋನದಿಂದ ಕೆಲವೊಂದು ಅತ್ಯಂತ ಪ್ರಮುಖ ಅಂಶಗಳನ್ನು ಗಮನಿಸುತ್ತಾ ಹೋಗೋಣ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಡ ಪತ್ರಕ್ಕೆ ಹೋಗುವುದಕ್ಕಿಂತ ಮುಂಚೆ ಎಲ್ಲ ಸ್ಪರ್ಧಾ ಮಿತ್ರರು ಈ ವಿಡಿಯೋನ ಕೊನೆ ತನಕ ನೋಡಿ ಹಾಗೂ ಸಪೋರ್ಟ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಮುಂಗಡ ಪತ್ರವನ್ನು ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ರವರು ಮಂಡಿಸುವಂಥ ಕೆಲಸವನ್ನು ಮಾಡ್ತಾರೆ. ಈ ಮಾಹಿತಿ ನಿಮಗೆ ಗೊತ್ತೇ ಅದ. ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಬಜೆಟನ್ನು ನಿರ್ಮಲಾ ಸೀತಾರಾಮನ್ರವರು ರಾಷ್ಟ್ರಪತಿಯವರ ಒಪ್ಪಿಗೆಯನ್ನು ಪಡೆದುಕೊಂಡು ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಒಂದರಂದು ಲೋಕಸಭೆಯಲ್ಲಿ ಮಂಡನೆ ಮಾಡುವಂಥ ಕಾರ್ಯವನ್ನು ಮಾಡ್ತಾರೆ. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಕೇಂದ್ರ ಮುಂಗಡ ಪತ್ರವನ್ನು ನಿರ್ಮಲಾ ಸೀತಾರಾಮನ್ರವರು ಕೇವಲ ಒಂದು ಗಂಟೆ ಹದಿನಾಲ್ಕು ನಿಮಿಷಗಳ ಕಾಲ ಭಾಷಣವನ್ನು ಮಾಡ್ತಾರೆ. ಎಷ್ಟು? ಒಂದು ಗಂಟೆ ಹದಿನಾಲ್ಕು ನಿಮಿಷ. ಇದು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಬಜೆಟಿನ ಅವಧಿ. ಅತಿ ಹೆಚ್ಚು ಅವಧಿಯ ಬಜೆಟ್ ಯಾವಾಗ, ಎಷ್ಟು ಗಂಟೆ ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡಲಾಗಿದೆ. ಆ ವಿಡಿಯೋಕ್ಕೆ ಹೋಗಿ ನೀವು ನೋಡಿ. ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಕೇಂದ್ರ ಮುಂಗಡ ಪತ್ರವನ್ನು ಸಬ್ಕಾ ವಿಕಾಸ್ ಎಂಬ ಥೀಮ್ನೊಂದಿಗೆ ಪ್ರಾರಂಭಿಸುವಂಥ ಕೆಲಸವನ್ನು ಮಾಡ್ತಾರೆ. ಏನು? ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟಿನ ಮುಖ್ಯ ಥೀಮ್ ಏನು? ಸಬ್ಕಾ ವಿಕಾಸ್ ಅಂತೇಳಿ. ಇದು ಮುಖ್ಯ ಥೀಮ್ ಇದೆ. ಈ ಥೀಮನ್ನು ನೆನಪಿಟ್ಟುಕೊಳ್ಳಿ, ಎಕ್ಸಾಮಲ್ಲಿ ಕೇಳ್ಬೋದು. ಏನಂತ? ಸಬ್ಕಾ ವಿಕಾಸ್, ಇದು ಥೀಮು. ಈ ಥೀಮ್ ಆದಮೇಲೆ ಈ ವರ್ಷದ ಬಜೆಟ್ನಲ್ಲಿ ಪ್ರಮುಖವಾಗಿ ಆರ್ಥಿಕ ಅಭಿವೃದ್ಧಿಗೆ ನಾಲ್ಕು ಇಂಜಿನ್ಗಳನ್ನು ಒತ್ತನ್ನು ಕೊಡಲಾಗಿದೆ. ಏನು? ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ನಾಲ್ಕು ಅಭಿವೃದ್ಧಿ ಇಂಜಿನ್ಗಳ ಮೇಲೆ ಅತಿ ಹೆಚ್ಚು ಒತ್ತನ್ನು ಕೊಡಲಾಗಿದೆ. ಅವು ಯಾವಂತಂದರೆ, ಒಂದು agriculture, M S M E, investment and export. ಇವು ನಾಲ್ಕು ಅಭಿವೃದ್ಧಿ ಇಂಜಿನ್ಗಳು. ನಿಮಗೆ ಸಿ ಇ ಟಿ ಎಕ್ಸಾಮ್ ಒಳಗೆ ನಾಲ್ಕು ಕೊಟ್ಟು ಯಾವುದು ಅಲ್ಲ, ಯಾವುದು ಹೌದು ಅಂತ ಕೂಡ ಕೇಳ್ಬೋದು. ಈ ನಾಲ್ಕುಗಳನ್ನು ಏನು ಮಾಡಿ ಗಮನದಲ್ಲಿ ಇಟ್ಕೊಳ್ಳಿ. ಇವು ನಾಲ್ಕು ಏನಿವು? ಅಭಿವೃದ್ಧಿಯ ಇಂಜನ್ಗಳು. ಇದಾದ ಮೇಲೆ ಆ ಇಂಜನ್ಗಳನ್ನು ಹೊರತುಪಡಿಸಿ ಈ ವರ್ಷದ ಬಜೆಟು ನಾಲ್ಕು ಅಂಶಗಳ ಮೇಲೆ ಕೇಂದ್ರೀಕೃತವಾಗಿದೆ. ಹಿಂದಿನ ಅಭಿವೃದ್ಧಿಯ ಅಂಶಗಳು, ಈ ವರ್ಷದ ಬಜೆಟು ಕೆಲವೊಂದು ಅಂಶಗಳ ಮೇಲೆ ಕೇಂದ್ರೀಕೃತವಾಗಿದೆ. ಅವು ಯಾವಂತಂದರೆ, ಒಂದು ಬಡವರು, ಎರಡು ಯುವಕರು, ರೈತರು ಮತ್ತು ಮಹಿಳೆಯರು. ಈ ನಾಲ್ಕು ಅಂಶಗಳ ಮೇಲೆ ಈ ವರ್ಷದ ಬಜೆಟು ಕೇಂದ್ರೀಕೃತವಾಗಿದೆ. ಇದನ್ನೂ ಕೂಡ ಕೇಳ್ಬೋದು. ಆ ನಾಲ್ಕು ಕೊಟ್ಟು ಯಾವುದು ಹೌದು, ಯಾವುದು ಅಲ್ಲ ಅಂತ ಕೂಡ ಕೇಳ್ಬೋದು. ಈ ನಾಲ್ಕು ಅಂಶಗಳನ್ನ ಏನು ಮಾಡಿ ಗಮನದಲ್ಲಿ ಇಟ್ಕೊಳ್ಳಿ. ಇದಾದ ನಂತರ ಈ ವರ್ಷದ ಬಜೆಟಿನ ಗಾತ್ರ ಎಷ್ಟು ಅಂತ ಕೂಡ ಕೇಳ್ಬೋದು. ಈ ವರ್ಷದ ಬಜೆಟ್ಟಿನ ಗಾತ್ರ ಐವತ್ತು ಲಕ್ಷದ ಅರವತ್ತೈದು ಸಾವಿರದ ಮುನ್ನೂರ ಐವತ್ನಾಲ್ಕು ಕೋಟಿ. ಎಷ್ಟು? ಐವತ್ತು ಸಾವಿರದ ಐವತ್ತು ಲಕ್ಷದ ಅರವತ್ತೈದು ಸಾವಿರದ ಮುನ್ನೂರ ಐವತ್ನಾಲ್ಕು ಕೋಟಿ. ಇದು ಬಜೆಟಿನ ಗಾತ್ರ. ಹಿಂದಿನ ಸಾಲಿನ, ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಬಜೆಟಿನ ಗಾತ್ರವನ್ನು ಹೋಲಿಕೆ ಮಾಡಿಕೊಂಡಾಗ ಈ ವರ್ಷದ ಬಜೆಟಿನ ಗಾತ್ರವು ಶೇಕಡ ಸಿಕ್ಸ್ ಪಾಯಿಂಟ್ ನೈನರಷ್ಟು ಹೆಚ್ಚಳವಾಗಿದೆ. ಏನು? ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಬಜೆಟು, ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಬಜೆಟ್ ಇವೆರಡಕ್ಕೆ ಹೋಲಿಕೆ ಮಾಡಿಕೊಂಡಾಗ ಈ ವರ್ಷದ ಬಜೆಟಿನ ಗಾತ್ರ ಎಷ್ಟು ಇನ್ಕ್ರೀಸ್ ಆಗಿದೆ? ಸಿಕ್ಸ್ ಪಾಯಿಂಟ್ ನೈನರಷ್ಟು ಹೆಚ್ಚಳವಾಗಿದೆ. ಇದಾದ ನಂತರ ಹಿಂದಿನ ಸಾಲಿನ ಬಜೆಟಿನ ಗಾತ್ರ ಎಷ್ಟಿತ್ತು? ನಲವತ್ತೆಂಟು ಪಾಯಿಂಟ್ ಎರಡು ಲಕ್ಷ ಕೋಟಿ. ಈ ವರ್ಷ ಬಜೆಟು ಐವತ್ತು ಲಕ್ಷ ಅರವತ್ತೈದು ಸಾವಿರದ ಮುನ್ನೂರ ಐವತ್ನಾಲ್ಕು ಕೋಟಿ. ಎಷ್ಟು ಬೆಳವಣಿಗೆ ಆಗಿದೆ? ಸಿಕ್ಸ್ ಪಾಯಿಂಟ್ ನೈನರಷ್ಟು ಹೆಚ್ಚಳವಾಗಿದೆ. ಇದಾದಮೇಲೆ ಇನ್ನೂ ಒಂದು ಪ್ರಮುಖ ಅಂಶ, ಇದೇನು ಬಜೆಟಿನ ಗಾತ್ರ ಇದೆಯಲ್ಲ, ಈ ಬಜೆಟಿನ ಗಾತ್ರದಲ್ಲಿ ಸಾಲವನ್ನು ಹೊರತುಪಡಿಸಿ ಸರ್ಕಾರದ ಒಟ್ಟು ಆದಾಯ ಎಷ್ಟಂತ ಕೂಡ ಕೇಳ್ಬೋದು. ಏನು ಇದೇ ಬಜೆಟ್ ಗಾತ್ರ ಇದೆಯಲ್ಲ, ಇದರಲ್ಲಿ ಸಾಲವನ್ನು ಹೊರತುಪಡಿಸಿ ಸರ್ಕಾರದ ಬಳಿ ಇರುವಂಥ ಒಟ್ಟು ಆದಾಯದ ಗಾತ್ರ ಎಷ್ಟು, ಈ ಗಾತ್ರ ಎಷ್ಟಂತ ಕೂಡ ಕೇಳ್ಬೋದು. ಅದು ಗಾತ್ರ ಮೂವತ್ತ್ನಾಲ್ಕು ಪಾಯಿಂಟ್ ತೊಂಬತ್ತಾರು ಲಕ್ಷ ಕೋಟಿ. ಬಜೆಟ್ ಗಾ ಬಜೆಟಿನ ಗಾತ್ರ ಐವತ್ತು ಲಕ್ಷ ಕೋಟಿ ಇದ್ದರೆ ಸರ್ಕಾರದ ಬಳಿ ಸಾಲವನ್ನು ಹೊರತುಪಡಿಸಿ ಲಭ್ಯವಿರುವಂಥ ಆದಾಯ ಎಷ್ಟು? ಮೂವತ್ತ್ನಾಲ್ಕು ಪಾಯಿಂಟ್ ತೊಂಬತ್ತಾರು ಲಕ್ಷ ಕೋಟಿ ಆದಾಯವನ್ನು ಸಂಗ್ರಹಿಸುವಂಥ ಕೆಲಸವನ್ನು ಮಾಡಿದೆ. ಈ ಮೂವತ್ತ್ನಾಲ್ಕು ಪಾಯಿಂಟ್ ತೊಂಬತ್ತಾರು ಲಕ್ಷ ಕೋಟಿ ಆದಾಯವನ್ನು ಸರ್ಕಾರ ತೆರಿಗೆಯಿಂದ ಇಪ್ಪತ್ತೆಂಟು ಪಾಯಿಂಟ್ ಮೂವತ್ತೇಳು ಲಕ್ಷ ಕೋಟಿ ಮತ್ತು ತೆರಿಗೆಯನ್ನು ಹೊರತುಪಡಿಸಿ ಪಡೆದುಕೊಂಡಂಥ ಆದಾಯ ಐದು ಪಾಯಿಂಟ್ ಎಂಟು ಲಕ್ಷ ಕೋಟಿ ಆದಾಯವನ್ನು ಸಂಗ್ರಹಿಸುವಂಥ ಕೆಲಸವನ್ನು ಮಾಡಿದೆ. ನೋಡಿ, ಒಟ್ಟು ಆದಾಯ ಎಷ್ಟು? ಮೂವತ್ತ್ನಾಲ್ಕು ಪಾಯಿಂಟ್ ತೊಂಬತ್ತಾರು ಲಕ್ಷ ಕೋಟಿ. ಆ ಒಟ್ಟು ಆದಾಯದಲ್ಲಿ ಒಂದು ಟ್ಯಾಕ್ಸಿಂದ ಬಂದಂಥ ಆದಾಯ, ಇನ್ನೊಂದು ಟ್ಯಾಕ್ಸನ್ನು ಹೊರತುಪಡಿಸಿ ಬಂದಂಥ ಆದಾಯವನ್ನು ನಾವು ಅಂಕಿಅಂಶಗಳ ಮೂಲಕ ತಿಳ್ಕೊಬೋದು. ಇದನ್ನು ಕೂಡ ನೆನಪಿನಲ್ಲಿ ಇಟ್ಕೊಳ್ಳಿ. ಇದಾದಮೇಲೆ ಇದು ಅತಿ ಪ್ರಮುಖ, ಸಿ ಇ ಟಿ ಎಕ್ಸಾಮ್ಗಳು ಪದೇ ಪದೇ ಕೇಳ್ತಾರೆ, ಸ್ವಲ್ಪ ನೆನಪಿಟ್ಕೋ. ಏನಂತಂದ್ರೆ ಈ ವರ್ಷದ ಬಜೆಟ್ಟಿನ ವಿತ್ತೀಯ ಕೊರತೆ ಎಷ್ಟು, ಫಿಸಿಕಲ್ ಡೆಫಿಸಿಟ್ ಎಷ್ಟಂತ ಕೂಡ ಕೇಳ್ಬೋದು. ಹೀಗಾಗಿ ವಿತ್ತೀಯ ಕೊರತೆಯು ಜಿ ಡಿ ಪಿಯ ಶೇಕಡ ನಾಲ್ಕು ಪಾಯಿಂಟ್ ನಾಲ್ಕರಷ್ಟಿದೆ. ಎಷ್ಟಿದೆ? ಜಿ ಡಿ ಪಿಯ ನಾಲ್ಕು ಪಾಯಿಂಟ್ ನಾಲ್ಕರಷ್ಟು ಪ್ರಸ್ತುತ ವರ್ಷ ವಿತ್ತೀಯ ಕೊರತೆಯನ್ನು ನಾವು ಕಾಣ್ಬೋದು. ಈ ವಿತ್ತೀಯ ಕೊರತೆಯನ್ನು ಸರ್ಕಾರ ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನೊಳಗೆ ನಾಲ್ಕು ಪಾಯಿಂಟ್ ಐದರಷ್ಟನ್ನು ಕಾಯ್ದುಕೊಳ್ಬೇಕು ಎಂಬ ಉದ್ದೇಶವನ್ನು ಇಟ್ಕೊಂಡದ. ನೋಡಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಂಕಿಅಂಶವನ್ನು ಗಮನಿಸಿದಾಗ ನಾಲ್ಕು ಪಾಯಿಂಟ್ ಒಂಬತ್ತಿತ್ತು ಏನು ವಿತ್ತೀಯ ಕೊರತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾಲ್ಕು ಪಾಯಿಂಟ್ ನಾಲ್ಕಿದೆ. ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ವಿತ್ತೀಯ ಕೊರತೆ ಗಾತ್ರವನ್ನು ನಾಲ್ಕು ಪಾಯಿಂಟ್ ಐದರಷ್ಟು ನಾವೇನು ಮಾಡ್ಕೋಬೇಕು, ಕಾಯ್ದುಕೊಳ್ಬೇಕಂತೇಳಿ ಸರ್ಕಾರ ಥೀಮನ್ನು ಹಾಕ್ಕೊಂಡದ. ಇಲ್ಲಿ ಗಮನಿಸಬೇಕಾಗಿದ್ದು ಈ ವಿತ್ತೀಯ ಕೊರತೆ ಅಂದ್ರೇನು, ಫಿಸಿಕಲ್ ಡೆಫಿಸಿಟ್ ಅಂತ ಕೂಡ ಅಂದ್ರೇನು ಅಂತ ಕೂಡ ನಾವು ಗಮನದಲ್ಲಿ ಇಟ್ಕೋಬೇಕು. ನಾವು ಓದುವಾಗ ಏನು ಮಾಡ್ತೀವಿ, ವಿತ್ತೀಯ ಕೊರತೆ ಎಷ್ಟು, ನಾಲ್ಕು ಪಾಯಿಂಟ್ ನಾಲ್ಕು, ನಾಲ್ಕು ಪಾಯಿಂಟ್ ಐದು, ನಾಲ್ಕು ಪಾಯಿಂಟ್ ಒಂಬತ್ತು ಅಂತ ಓದ್ತೀವಿ. ನಮಗದು ಮೀನಿಂಗ್ ಗೊತ್ತೇ ಓದಿಲ್ಲ, ಓಕೆನಾ? ಹೀಗಾಗಿ ಆ ಮೀನಿಂಗನ್ನು ಸ್ವಲ್ಪ ತಿಳಿದುಕೊಳ್ಳುವಂಥ ಕೆಲಸವನ್ನು ಮಾಡೋಣ.
ವಿತ್ತೀಯ ಕೊರತೆ ಅಂತಂದ್ರೆ ಸಾಲಗಳನ್ನು ಹೊರತುಪಡಿಸಿ, ಏನು ಸಾಲ ಮಾಡ್ತಾರಲ್ಲ ಆ ಸಾಲವನ್ನು ಹೊರತುಪಡಿಸಿ ಸರ್ಕಾರದ ಒಟ್ಟು ವೆಚ್ಚಗಳು ಅದರ ಆದಾಯವನ್ನು ಮೀರಿದಾಗ ಆ ಉಂಟಾಗುವಂಥ ಕೊರತೆಗೆ ನಾವೇನು ಕರಿತೀವಿ? ವಿತ್ತೀಯ ಕೊರತೆ ಅಂತ ಕರಿತೀವಿ. ಇನ್ನೂ ಸಿಂಪಲ್ಲಾಗಿ ಹೇಳ್ಬೇಕಂತಂದ್ರೆ ಕೇಂದ್ರ ಸರ್ಕಾರದ ಆದಾಯವು ಕಡಿಮೆ ಇದ್ದು ವೆಚ್ಚದ ಪ್ರಮಾಣ ಹೆಚ್ಚಳವಾಗಿತ್ತಂತಂದ್ರೆ, ಏನು ಇನ್ಕಮ್ ಕಡಿಮೆ ಇದ್ದು ವೆಚ್ಚದ ಪ್ರಮಾಣ ಹೆಚ್ಚಳವಾಗಿತ್ತಂತಂದ್ರೆ ಅದರ ನಡುವೆ ಏನು ಗ್ಯಾಪ್ ಆಗುತ್ತಲ್ಲ, ಆ ಗ್ಯಾಪಿಗೆ ನಾವು ಏನು ಕರಿತೀವಿ? ವಿತ್ತೀಯ ಕೊರತೆ ಅಂತ ಕರಿತೀವಿ. ಹೀಗಾಗಿ F R B M Act ಎರಡು ಸಾವಿರದ ಮೂರು ಅಂತ ಒಂದು ಆ್ಯಕ್ಟ್ ಬಂತಲ್ಲ, ಆ ಆ್ಯಕ್ಟ್ ಒಳಗೆ ಏನು ಉಲ್ಲೇಖ ಮಾಡ್ಯಾರ ಅಂತಂದ್ರೆ ದೇಶದ ವಿತ್ತೀಯ ಕೊರತೆಯು ಶೇಕಡ ಮೂರನ್ನು ದಾಟುವಂತಿಲ್ಲ. F R B M Act ಎರಡು ಸಾವಿರದ ಮೂರು ಆ ಕಾಯ್ದೆ ಅನ್ವಯ ವಿತ್ತೀಯ ಕೊರತೆ ಎಷ್ಟಿರಬೇಕು? ತ್ರೀ ಶೇಕಡ ಮೂರರಷ್ಟು ಇರಬೇಕು ಎಂಬ ಮಾಹಿತಿಯನ್ನು ಕೊಟ್ಟದ. ಅದು ನಮ್ಮದು ಪ್ರಸ್ತುತ ಎಷ್ಟೈತಿ? ನಾಲ್ಕು ಪಾಯಿಂಟ್ ನಾಲ್ಕು ಅದ. ಇದಕ್ಕೇನು ಕಾರಣ ಅಂತಂದ್ರೆ ಸರ್ಕಾರವು ಹಮ್ಮಿಕೊಳ್ಳುವಂಥ ಏನು ಯೋಜನೆಗಳಿದೆಯಲ್ಲ, ಆ ಯೋಜನೆಗಳನ್ನು ಹಮ್ಮಿಕೊಳ್ಳುವುದರಿಂದ ಸರ್ಕಾರದ ವೆಚ್ಚ ಏನಾಗೈತಿ? ನಿರಂತರವಾಗಿ ಹೆಚ್ಚಳವಾಗುವಂಥ ಕೆಲಸ ಐತಿ. ಹೀಗಾಗಿ ವಿತ್ತೀಯ ಕೊರತೆ ನಿರಂತರವಾಗಿ ಹೆಚ್ಚಳ ಆಗುತ್ತಾ ಹೆಚ್ಚಳ ಆಗುತ್ತಾ ಹೊಂಟದ. ಇದು ವಿತ್ತೀಯ ಕೊರತೆ ಬಗ್ಗೆ ಸ್ವಲ್ಪ ಮಾಹಿತಿ. ಈ ವಿತ್ತೀಯ ಕೊರತೆ ಆದಮೇಲೆ ಏನು ನಾವು ಸಾಲ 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 ಅಂತೇವಲ್ಲ, ಪ್ರಸ್ತುತ ವರ್ಷದಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸರ್ಕಾರದ ಒಟ್ಟು ಮಾರುಕಟ್ಟೆ ಸಾಲ ಹದಿನಾಲ್ಕು ಪಾಯಿಂಟ್ ಎಂಬತ್ತೆರಡು ಲಕ್ಷ ಕೋಟಿ, ಬಜೆಟಿನ ಗಾತ್ರ ಐವತ್ತು ಲಕ್ಷ ಕೋಟಿ, ಸರ್ಕಾರದ ಆದಾಯ ಮೂವತ್ತ್ನಾಲ್ಕು ಪಾಯಿಂಟ್ ತೊಂಬತ್ತಾರು ಲಕ್ಷ ಕೋಟಿ, ಒಟ್ಟು ಮಾರುಕಟ್ಟೆ ಸಾಲ ಎಷ್ಟೈತಿ? ಹದಿನಾಲ್ಕು ಪಾಯಿಂಟ್ ಎಂಬತ್ತೆರಡು ಲಕ್ಷ ಕೋಟಿ ಸಾಲವನ್ನು ಸರ್ಕಾರ ಮಾಡುವಂಥ ಕೆಲಸವನ್ನು ಮಾಡಿದೆ. ಇಷ್ಟು ಮಾಹಿತಿಯನ್ನು ಈ ವರ್ಷದ ಮುಂಗಡ ಪತ್ರದಲ್ಲಿ ಗಮನಿಸಬೇಕಾಗಿದ್ದು. ಅದಾದಮೇಲೆ ಈ ವರ್ಷದ ಮುಂಗಡ ಪತ್ರದಲ್ಲಿ ಅತೀ ಪ್ರಮುಖವಾಗಿ ಅಂದರೆ ಸಿ ಇ ಟಿ ಎಕ್ಸಾಮ್ಗಳು ಕೇಳಬಹುದು ಎಂಬ ಅಂಶ ಏನಾದರೂ ಇದ್ದರೆ ಈ ವರ್ಷದ ಆದಾಯ ತೆರಿಗೆ ಪದ್ಧತಿ ಇದ್ರ ಮೇಲೆ ಪಕ್ಕಾ ಕೇಳ್ತಾರೆ. ಸ್ವಲ್ಪ ಏನು ಮಾಡಿರಿ, ಇದ್ರ ಬಗ್ಗೆ ನಾವು ಮಾಹಿತಿಯನ್ನು ಕಲೆ ಹಾಕೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆದಾಯ ತೆರಿಗೆ ಪದ್ಧತಿಯನ್ನು ಹೋಲಿಸ್ ಹೋಲಿಕೆ ಮಾಡಿಕೊಂಡಾಗ ಈ ವರ್ಷದ ಆದಾಯ ತೆರಿಗೆ ಪದ್ಧತಿ ಬಹಳಷ್ಟು ಬದಲಾವಣೆ ಆಗಿದೆ. ಆ ಬದಲಾವಣೆಯನ್ನು ಇಲ್ಲಿ ನಾವು ಗಮನಿಸೋಣ.
ಜೀರೋದಿಂದ ನಾಲ್ಕು ಲಕ್ಷ ರೂಪಾಯಿ ಇನ್ಕಮ್ ಇತ್ತಂತಂದ್ರೆ ಅಲ್ಲಿ ಜೀರೋ ಪರ್ಸೆಂಟ್ ಟ್ಯಾಕ್ಸನ್ನು ಹಾಕಲಾಗ್ತದೆ. ಅಂದರೆ ಜೀರೋದಿಂದ ನಾಲ್ಕು ಲಕ್ಷ ರೂಪಾಯಿ ಇನ್ಕಮ್ ಇತ್ತಂತಂದ್ರೆ ಆ ವ್ಯಕ್ತಿಗೆ ಯಾವುದೇ ಕಾರಣಕ್ಕೂ ಇನ್ಕಮ್ ಟ್ಯಾಕ್ಸ್ ಇಲ್ಲ. ಅದಾದಮೇಲೆ ನಾಲ್ಕರಿಂದ ಎಂಟು ಲಕ್ಷ ಅದಕ್ಕೆ ಫೈವ್ ಪರ್ಸೆಂಟ್, ಎಂಟರಿಂದ ಹನ್ನೆರಡು ಲಕ್ಷ ಅದಕ್ಕೆ ಟೆನ್ ಪರ್ಸೆಂಟ್, ಹನ್ನೆರಡರಿಂದ ಹದಿನಾರು ಲಕ್ಷ ಅದಕ್ಕೆ ಫಿಫ್ಟಿ ಪರ್ಸೆಂಟ್, ಹದಿನಾರರಿಂದ ಇಪ್ಪತ್ತು ಟ್ವೆಂಟಿ ಪರ್ಸೆಂಟ್, ಇಪ್ಪತ್ತರಿಂದ ಇಪ್ಪತ್ತ್ನಾಲ್ಕು twenty five percent, twenty four above ಇತ್ತಂತಂದ್ರೆ ಅದಕ್ಕೆ ಎಷ್ಟು ಟ್ಯಾಕ್ಸ್ ಐತಿ, ತರ್ಟಿ ಪರ್ಸೆಂಟಷ್ಟು ಇನ್ಕಮ್ ಟ್ಯಾಕ್ಸ್ ಹಾಕಲಾಗಿದೆ. ಇದು ಈ ವರ್ಷದ ಇನ್ಕಮ್ ಟ್ಯಾಕ್ಸಿನ ಸ್ಲ್ಯಾಬ್. ನೆನಪಿಟ್ಕೋಬೇಕಾದ್ರೆ ನೀವು ಸುಲಭವಾಗಿ ಭಾಳ ಈಜಿ ಅದ. ನಾಲ್ಕು ಮಗ್ಗಿಯನ್ನು ಮಾಡಿರಿ. ನಾಲ್ಕು, ನಾಲ್ಕರಿಂದ ಎಂಟು, ಎಂಟರಿಂದ ಹನ್ನೆರಡು, ಹನ್ನೆರಡರಿಂದ ಹದಿನಾರು, ಹದಿನಾರರಿಂದ ಇಪ್ಪತ್ತು, ಇಪ್ಪತ್ತರಿಂದ ಇಪ್ಪತ್ತ್ನಾಲ್ಕು, ಇಪ್ಪತ್ತ್ನಾಲ್ಕು ಅಬೋವ್ ಅಂತ ಇದು ನಾಲ್ಕರ ಮಗ್ಗಿ. ಈ ನಾಲ್ಕರ ಮಗ್ಗಿ ನೀವು ನೆನಪಿಟ್ಕೊಂಡ್ರೆ ಎಷ್ಟು ಇನ್ಕಮ್ ಅಂತೇಳಿ ನಿಮ್ಗೆ ಗೊತ್ತಾಗ್ತದೆ. ಈಚೆ ಕಡೆ ಬರ್ರಿ, ಈಚೆ ಕಡೆ ಎಷ್ಟು ಟ್ಯಾಕ್ಸ್ ಅಂತಂದ್ರೆ ಒಂದೇ ಜೀರೋ ಮಾಡ್ಕೋರಿ, ಅಂದರೆ ಯಾವುದೇ ಟ್ಯಾಕ್ಸ್ ಇಲ್ಲ ನಾಲ್ಕು ಲಕ್ಷ ರೂಪಾಯಿಗೆ. ಅದಾದಮೇಲೆ ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು. ಈಚೆ ಕಡೆ ನಾಲ್ಕರ ಮಗ್ಗಿ ಆದ್ರೆ ಈಚೆ ಕಡೆ ಐದರ ಮಗ್ಗಿಯನ್ನು ನಾವು ಏನು ಮಾಡ್ಬೋದು, ನೆನಪಿಟ್ಟುವಾಗ ಯೂಸನ್ನು ಮಾಡ್ಕೋಬೋದು. ಇದು ಈ ವರ್ಷದ ಟ್ಯಾಕ್ಸ್ ಪದ್ಧತಿ. ಈ ಟ್ಯಾಕ್ಸ್ ಪದ್ಧತಿಯಲ್ಲಿ ಈ ವರ್ಷ ಅತಿ ಪ್ರಮುಖವಾಗಿ ಒಂದು ಪ್ರಮುಖವಾಗಿ ಘೋಷಣೆ ಅದ. ಅದು ಏನು ಘೋಷಣೆ ಅಂತಂದ್ರೆ ಹನ್ನೆರಡು ಲಕ್ಷ ರೂಪಾಯಿ ಇನ್ಕಮ್ ಇರುವಂಥ ವ್ಯಕ್ತಿಗೆ ಯಾವುದೇ ಕಾರಣಕ್ಕೂ ಟ್ಯಾಕ್ಸ್ ಇಲ್ಲ. ಎಷ್ಟು? ಹನ್ನೆರಡು ಲಕ್ಷ. ಅದಕ್ಕೆ ಪ್ಲಸ್ ಮತ್ತು ಎಪ್ಪತ್ತೈದು ಸಾವಿರ ಸ್ಟ್ಯಾಂಡರ್ಡ್ ಡಿಡಕ್ಷನ್. ಅಂದರೆ ಹನ್ನೆರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಏನು ಇನ್ಕಮ್ ಇದೆಯಲ್ಲ, ಆ ಇನ್ಕಮ್ಗೆ ಯಾವುದೇ ಕಾರಣಕ್ಕೂ ಟ್ಯಾಕ್ಸ್ ಇಲ್ಲ. ಆ ಇನ್ಕಮನ್ನು ದಾಟಿದ ಮೇಲೆ ಟ್ಯಾಕ್ಸನ್ನು ವಿಧಿಸುವಂಥ ಕೆಲಸವನ್ನು ಈ ವರ್ಷ ಬಜೆಟ್ನಲ್ಲಿ ಘೋಷಣೆ ಮಾಡಲಾಗಿದೆ. ಅದು ಹನ್ನೆರಡು ಲಕ್ಷ ಹೆಂಗು, ಎಪ್ಪತ್ತೈದು ಸಾವಿರ ರೂಪಾಯಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಏನು, ಆ ಹನ್ನೆರಡು ಲಕ್ಷ ರೂಪಾಯಿ ಆದಮೇಲೆ ಯಾವ ತೆರನಾಗಿ ಟ್ಯಾಕ್ಸ್ ತುಂಬಬೇಕು, ಯಾವ ತೆರನಾಗಿ ಟ್ಯಾಕ್ಸನ್ನು ಹಾಕಲಾಗ್ತದೆ, ಹೌದಾ, ಆ ಆದಾಯದ ಮಿತಿ ಮೊದಲೇಕೆ ಎಷ್ಟಿತ್ತು, ಈಗ ಪ್ರಸ್ತುತ ಎಷ್ಟಿದೆ ಎಂಬ ಸಂಪೂರ್ಣ ಮಾಹಿತಿಯನ್ನು ನಾವೇನು ಮಾಡೋಣ ಮುಂದಿನ ವಿಡಿಯೋದಲ್ಲಿ. ಮುಂದಿನ ವಿಡಿಯೋ ಅತಿ ಪ್ರಮುಖವಾದದ್ದು, ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಅಲ್ಲಿ ಆದಾಯದ ಮಿತಿ ಬಗ್ಗೆ, ಹನ್ನೆರಡು ಲಕ್ಷದ ಬಗ್ಗೆ, ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅಂದ್ರೇನು, ಅದನ್ನು ಯಾವ ತೆರನಾಗಿ ಆಗ್ತದೆ, ಯಾವ ವ್ಯಕ್ತಿಗೆ ಅಪ್ಲೈ ಆಗ್ತದೆ, ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನಾವೇನು ಮಾಡೋಣ ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡುವಂಥ ಕೆಲಸವನ್ನು ಮಾಡೋಣ. ಇಲ್ಲಿಯ ತನಕ ಈ ಒಂದು ಕ್ಲಾಸನ್ನು ಕೇಳಿದಂಥ ಎಲ್ಲ ಸ್ಪರ್ಧಾತ್ಮಕ ಮಿತ್ರರಿಗೆ ನಮನಗಳನ್ನು ಸಲ್ಲಿಸುತ್ತಾ ಈ ಒಂದು ಕ್ಲಾಸಿನ ಅವಧಿಯನ್ನು ಇಲ್ಲಿಗೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇನ್ನೊಂದು ಪ್ರಮುಖ ಅಂಶ, ಈ ವಿಡಿಯೋವನ್ನು ಕೇಳುವಂಥ ಎಲ್ಲ ನನ್ನ ವಿದ್ಯಾರ್ಥಿ ಮತ್ತು ಸ್ಪರ್ಧಾ ಮಿತ್ರರು ಇದನ್ನು ಆದಷ್ಟು ಸಪೋರ್ಟ್ ಮಾಡಿ ಮತ್ತು ಫಾಲೋ ಮಾಡಿ ಮತ್ತು ಲೈಕ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ನಮಸ್ಕಾರ, ಧನ್ಯವಾದಗಳು.